ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜೊತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ನಿಮಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟ್ ಅಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ಅಂದ್ರೆ ಒಂದು ಶುಭಮಂಗಳಂ ಅಂತ ಒಂದು ಬ- ಇದು ಪ್ಯಾಂಟ್ ಶರ್ಟ್ ಅಂಗಡಿ ಇರುತ್ತೆ. ಅದ್ರ ಪಕ್ಕದಲ್ಲಿ ಒಂದು ಸಂಧಿ ಬರುತ್ತೆ. ಅಲ್ಲಿ ಬಂದ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನು ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ಇವತ್ತಿನ ನಾನು ನಿಮಗೆ ತೋರ್ತೀನಿ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಇಂದ ತ್ರೀ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ರೇಟ್. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಎಲ್ಲ ವಿಧದ ಸಾರೀಸು ಸಿಕ್ಕುತ್ತೆ. ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಮೇಡಮ್ ನೋಡಿ, ಈಗ ನಾನು ನಿಮಗೆ ಒಂದು ಆರನೇ ಸಾರಿ ಕೊಡ್ತಾ ಇದೀನಿ. ಇದು ಬಂದು ಮಲ್ಟಿ ಚೆಕ್ಸ್. ಇದರಲ್ಲಿ ಒಂದು ನಾಲ್ಕರಿಂದ ಐದು ವೆರೈಟಿ ಬರುತ್ತೆ. ಐದು ವೆರೈಟಿಲೂ ಸೆಟ್ ವೈಸ್ ಕಲರ್ ಸಿಕ್ಕತ್ತೆ. ಇದ್ರ ಬೆಲೆ ಬಂದು ನಿಮಗೆ ಒಂದೂವರೆ ಸಾವಿರ ರೂಪಾಯಿ ಆಗಿರುತ್ತೆ. ಇದರಲ್ಲಿ ಡಿಸೈನ್ ಕಲರ್ಸ್ಗಳು ಸಾಕಷ್ಟು ಬರುತ್ತೆ. ಎಲ್ಲಾ ವೆರೈಟೀಸ್ ತೋರ್ಸ್ತಾ ಹೋಗ್ತೀವಿ, ನೋಡ್ತಾ ಬನ್ನಿ. ಒಂದೊಂದು ವೆರೈಟಿನೂ ಕೂಡ ಬಹಳ ಬಹಳ ಚೆನ್ನಾಗಿದೆ ಮೇಡಮ್ ಇದು ನೋಡಿ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು. ಸೊ ಈ ಸೀರೆಗಳೆಲ್ಲ ಬಂದ್ಬಿಟ್ಟು ಆರ್ನಿ ಸ್ಯಾರೀಸ್ ಅಂತ ಹೇಳ್ತಾರೆ.
ಆರ್ನಿ ಸಾರೀಸ್
ಸಖತ್ತಾಗಿರುವಂತ ಕಲೆಕ್ಷನ್ಸ್. ಯೂಶಲಿ ಲೈಕ್ ಪ್ಪೋಚಂಪ್ಪಲ್ಲಿ ಆರ್ನಿ ಅನ್ನುವಾಗ ಅದೊಂಥರ ಅದಕ್ಕೆ ಆದಂತ ಒಂದು ಡಿಫ್ರೆಂಟ್ ಫ್ಯಾನ್ ಬೇಸೇ ಇರುತ್ತೆ. ನಿಮಗೆ ಏನಾದ್ರು ಈ ತರ ಒಂದೂವರೆ ತೌಸಂಡ್ ರುಪೀಸ್ ಅಲ್ಲಿ, ಅಂದ್ರೆ like thousand five hundred rupees ಅಲ್ಲಿ ನಿಮ್ಗೆ ಸೀರೆಗಳೆಲ್ಲ ಬೇಕು ಅಂದ್ರೆ ಈ ಸೀರೆಗಳನ್ನ ಧಾರಾಳವಾಗಿ ಒಂದು ಪರ್ಚೇಸ್ ಮಾಡ್ಕೊಬಹುದು. ಸಖತ್ ವರ್ತಿ ಸ್ಯಾರಿ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಡಿಫ್ರೆಂಟ್ ಆಗಿದೆ. ಡಿಸೈನ್ಸ್ ವೆರೈಟೀಸ್ ಎಲ್ಲ ಕೂಡ ಜಾಸ್ತಿ ಇದೆ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ಯಾರು ಬೇಕಾದ್ರೂ ಬಂದು ಪರ್ಚೇಸ್ ಮಾಡಿ. Thousand rupees.
Two thousand rupees ಅಲ್ಲಿ ಫುಲ್ ಗ್ರ್ಯಾಂಡ್ ಸಾರಿ ಮೇಡಮ್. ಈ ಸಲ ಆ ಡಿಸೈನ್ ಅಂತೂ ಸಖತ್ತಾಗಿದೆ. ವೆರೈಟಿ ಅಂತೂ ಬಹಳ ಬಹಳ ಕ್ಲಾಸ್ ಆಗಿ ಬರುತ್ತೆ.
ನಿಜವಾಗ್ಲೂ ಇದು ಎರಡು ಸಾವಿರ ರೂಪಾಯಿನ ಸರ್? ಫುಲ್ ಗ್ರ್ಯಾಂಡ್ ಆಗಿದೆ ಅನ್ಸುತ್ತೆ.
ಹೌದು ಮೇಡಮ್, ತುಂಬಾ ಗ್ರ್ಯಾಂಡ್ ಇದೆ ಸಾರಿ.
ಸಿಲ್ವರ್ ಮತ್ತೆ ಗೋಲ್ಡನ್ ಜರಿ ಮಿಕ್ಸ್ ಆಗಿದೆ.
ಎರಡು ಟೈಪ್ ಬರುತ್ತೆ. ಬೆಲೆ ಬರೀ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಆಗಿರುತ್ತೆ ನೋಡಿ, two thousand rupees.
wow, Black colour ಸೀರೆನೂ ಸೂಪರ್ ಆಗಿದೆ ಸರ್.
ಹೌದು, ಪ್ರತಿಯೊಂದು ವೆರೈಟಿ ಕಲರ್ಸ್ ಡಿಸೈನ್ಸ್ ಎಲ್ಲ ಸಿಕ್ಬಿಡುತ್ತೆ ನಿಮ್ಗೆ. ಇದು ಬೆಲೆನೂ ಕೂಡ ತುಂಬಾ ರೀಸನಬಲ್, ಬರೀ ಎರಡ್ ಸಾವಿರ ರೂಪಾಯಿ ಮೇಡಮ್.
ಹ್ಮ್
ಬಹಳ ಬಹಳ ಚೆನ್ನಾಗಿದೆ. ವೆರೈಟಿ ಅಂತೂ ಕ್ಲಾಸ್ ಆಗಿದೆ. ರೇಟ್ ಅಂತೂ ತುಂಬಾನೇ ರೀಸನಬಲ್ ಆಗಿದೆ ನೋಡಿ.
ಹ್ಮ್
ಬನ್ನಿ, ಕ್ವಾಲಿಟಿ ಟಚ್ ಮಾಡಿ ಫೀಲ್ ಮಾಡಿ ಖುಷಿ ಖುಷಿಯಾಗಿ ತಗೊಂಡೋಗಿ ನೋಡಿ. ಇದೆಲ್ಲ ಬಂದು ನಿಮಗೆ ಟೂ ತೌಸಂಡ್ ರುಪೀಸ್ ರೇಂಜ್ ನೋಡಿ.
ಸೂಪರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಟೂ ತೌಸಂಡ್ ರುಪೀಸ್ ರೇಂಜ್ ಅಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಅಂತ. ಬೇಕು ಅಂದ್ರೆ they like ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Super affordable price. Instagram ಅಲ್ಲಿ ಕೂಡ ಇದರ ರೀಲ್ಸ್ ಗಳೆಲ್ಲ ಪೋಸ್ಟ್ ಮಾಡಿರ್ತೀವಿ. ಆದಷ್ಟು ಬೇಗ Instagram ನಲ್ಲಿ ಕೂಡ ಹೊಸ ಹೊಸ ಅಪ್ಡೇಟ್ಸ್ ಗಳು ಅದ್ರಲ್ಲಿ ಬರ್ತಾ ಹ್ಮ್
ನಾನು ನಿಮಗೆ ತೋರ್ಸೋದು ಒಂದು tissue saree, premier quality tissue.
S,
ಇದ್ರ ಬೆಲೆ ಬಂದು ಎರಡ್ ಸಾವಿರದ ಮುನ್ನೂರು ರೂಪಾಯಿ ಮೇಡಮ್.
ಎರಡು ಮುನ್ನೂರು. ವಾವ್.
ಎರಡು ಮುನ್ನೂರು ಸಖತ್ತಾಗಿದೆ saree. Beautiful variety, colour combinations, designs ಅಂದ್ಕೊಂಡು ಸಾಕಷ್ಟು ವೆರೈಟಿ ಬರುತ್ತೆ ಇದ್ರಲ್ಲಿ.
ಹ್ಮ್ ಹ್ಮ್
ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ ಮೇಡಮ್. ಬೆಲೆ ನಿಮಗೆ ಬರೀ ಎರಡು ಸಾವಿರದ ಮುನ್ನೂರು ರೂಪಾಯಿ ನೋಡಿ.
ಎರಡು ಸಾವಿರದ ಮುನ್ನೂರು.
ಎರಡು ಸಾವಿರದ ಮುನ್ನೂರು ರೂಪಾಯಿ ನೋಡಿ ಹೆಂಗಿದೆ ನೋಡಿ ಮೇಡಮ್ ಸಾರೀಸ್ಗಳಿವೆಲ್ಲ.
ಒಂದಕ್ಕಿಂತ ಸಖತ್ತ ಬರುತ್ತೆ. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್ ನಾನು ನಿಮಗೆ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ತಾ ಇದೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ ಹತ್ತು ಪೀಸ್ ಮೇಲೆ ಮಿಕ್ಸ್ ಮ್ಯಾಚ್ ಮಾಡಿ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ನಿಮ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಜೊತೆನಲ್ಲಿ ನಿಮ್ಗೆ ಒಂದ್ saree thousand five hundred rupees worth gift ಕೂಡ ನಾನು ನಿಮ್ಗೆ ಕೊಡ್ತೀವಿ ನೋಡಿ.
ಎಸ್, ಆಕ್ಚುಲ್ ಆಗಿ ಸೀರೆಗಳೆಲ್ಲ ನನ್ನ ಪರ್ಸನಲ್ ಫೇವ್ರೇಟ್ ಸರ್. ಯಾಕಂದ್ರೆ ಇದರಲ್ಲಿ ಇರುವಂತ ಕಲೆಕ್ಷನ್ಸ್ ಎಲ್ಲ ಲೈಕ್ ಯಾರು ನಂಬದೇ ಇಲ್ಲ ಈ ಪ್ರೈಸ್ ಈ ಸೀರೆ ನನ್ನ ಹತ್ರ.
ಹೌದು,
ಮತ್ತೆ ಒಂದು ಐದು ಆರು ಸಾವಿರ ರೂಪಾಯಿ ಲುಕ್ ಬರುವಂತ ಸೀರೆ ಇದಾಗಿರುತ್ತೆ.
ಎಸ್ ಮೇಡಮ್, ಖಂಡಿತವಾಗಿಯೂ ಬಹಳ ಚೆನ್ನಾಗಿದೆ ಸಾರಿ.
ಹಾ
ಬೆಲೆ ನಿಮಗೆ ತುಂಬಾ ರೀಸನಬಲ್, ಬರೀ ಎರಡ್ ಸಾವಿರದ ಮುನ್ನೂರು ರೂಪಾಯಿ. ಬನ್ನಿ ನೋಡಿ ಖರೀದಿ ಮಾಡಿ.
yes, two thousand three hundred ರುಪೀಸ್ಗೆ ನೋಡಿ ಎಷ್ಟು ಬ್ಯೂಟಿಫುಲ್ ಅಂಡ್ ಸಖತ್ ಗ್ರ್ಯಾಂಡ್ ಆಗಿರುವಂತ ಸೀರೆ. ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಶಾಪಿಂಗ್ ಮಾಡ್ಕೊಳ್ಳಿ.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದೀನಿ ಒಂದು two thousand five hundred rupees range ಅಲ್ಲಿ.
ಹಾ ಹಾ
ಓವರ್ ಆಲ್ ಸಾರಿ ಬಾರಿ ಗ್ರ್ಯಾಂಡ್ ಆಗಿ ಬರುತ್ತೆ, ತುಂಬಾನೇ ಗ್ರ್ಯಾಂಡ್ ಆಗಿದೆ ಸಾರಿ.
okay
ಪಲ್ಲು ಬಂದು ಕಾಂಟ್ರಾಸ್ಟ್ ಪಲ್ಲು, ಒಂದ್ ಸೈಡ್ ಬಿಗ್ ಬಾರ್ಡರ್, ಒಂದ್ side small border. Overall saree grand ಆಗಿ ಬರುತ್ತೆ, ತುಂಬಾ ರಿಚ್ ಆಗಿದೆ. ಬೆಲೆ ಬರೀ two thousand five hundred rupees.
two thousand five hundred okay
Two thousand five hundred rupees. Colours ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಆ ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ನೋಡಿ, ಎಲ್ಲ ಒಂದು ಹೊಸ ಹೊಸ ಕಲರ್ಸ್ಗಳು ನೋಡಿ, complete latest, new variety, new colours, new designs.
ಓಕೆ ಹೌದು,
Wow ಅನ್ಬೇಕು ಸಾರಿ ಆಗಿದೆ ನೋಡಿ
ಎಸ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಈ ಕಲರ್ಸ್ ಕಾಂಬಿನೇಷನ್ಸ್, ಈ ಡಿಸೈನ್ಸ್, ಈ ವೆರೈಟೀಸ್ ಎಲ್ಲ ಇಷ್ಟ ಆಯ್ತು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the super best collections ಇದಾಗಿರುತ್ತೆ. ಪ್ರೈಸ್ ಎಷ್ಟು ಅಂತ ಹೇಳಿದ್ರು sir?
madam. Two thousand five hundred rupees madam.
ಎರಡೂವರೆ ಸಾವಿರ ರೂಪಾಯಿ ಇದ್ರ ಬೆಲೆ.
Madam ಈಗ ನಾನ್ ನಿಮಗೆ ಕೊಡ್ತಾ ಇದ್ದೊಂದು ಕುಟ್ಟು ಕಾಂಟ್ರಾಸ್ಟ್ ಎಂಬೋಸ್ ವಿತ್ ಪ್ಲೈನ್ ಬುಟ್ಟ, ಎಲ್ಲಾ ವೆರೈಟಿ ಬರುತ್ತೆ, ಕಂಪ್ಲೀಟ್ ಲೇಟೆಸ್ಟ್ ವೆರೈಟಿ.
ಹ್ಮ್
ಇದ್ರ ಬೆಲೆ ಬಂದು ನಾನ್ ನಿಮಗೆ ಹೇಳ್ತಾ ಇದ್ದೀನಿ ತಾವು two thousand six hundred rupees madam. ಎರಡ್ ಸಾವಿರದ ಆರ್ನೂರು ಮಸ್ತ್ item, ಸಖತ್ತಾಗಿದೆ.
seriously sir, one of the super worthy saree ಇದು.
wow, ಬ್ಯೂಟಿಫುಲ್ ಸಾರಿ,
ನನಗಿಷ್ಟ ಆಯ್ತು. ಲೈಕ್ ಈ ಸೀರೆ ಕೂಡ ತುಂಬಾ ಚೆನ್ನಾಗಿದೆ.
ಸಖತ್.
ಈ ಸತಿ ಈ ವಿಡಿಯೋನೇ ಏನಂತ ಗೊತ್ತಿಲ್ಲ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿ ಕೊಡ್ತಾ ಇದ್ರ ಕಲೆಕ್ಷನ್ಸ್ ಗಳನ್ನ.
ಆ ಕಲರ್ಸ್, ವಾವ್, ಆ ಟೆಂಪಲ್ ಸ್ಟೈಲ್ ನೋಡಿ ಮೇಡಮ್ ಹೇಗಿದೆ.
ಹಾ ನೋಡಿ, ನಾರ್ಮಲ್ ಬಾರ್ಡರ್ ಮೇಲೆ ಒಂಚೂರು ಟೆಂಪಲ್ ಇಟ್ಟು ಅದೊಂಥರ ಸೂಪರ್ ಆಗಿ ಮಾಡಿದ್ರೆ.
ಬರೀ ಎರಡ್ ಸಾವಿರದ ಆರ್ನೂರು ರೂಪಾಯಿ ಮೇಡಮ್. ಹೆಂಗಿದೆ ನೋಡಿ ಮೇಡಮ್ ಸಾರಿ. ಹಾ, ನಾವು ನಮ್ಮ ಕಸ್ಟಮರ್ಗಳಿಗೋಸ್ಕರ ಒಳ್ಳೊಳ್ಳೆ ವೆರೈಟಿನ ಈ ಸಲ ತಂದಿದ್ದೀನಿ, ಬನ್ನಿ ಖರೀದಿ ಮಾಡಿ.
ಹುಡುಕಿ ಹುಡುಕಿ ತರ್ತಾ ಇದ್ರ.
ಬ್ಯೂಟಿಫುಲ್ ಐಟಮು ಸಖತ್ತಾಗಿದೆ ನೋಡಿ. ಎಲ್ಲಾ ಕಲರ್ಸ್ ಹೊಸ ಹೊಸ ಕಲರ್ಸ್. ಆ ಕಲರ್ಗಳು ನೋಡಿ ಮೇಡಮ್ ಹೇಗಿದೆ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಕಲರ್ಸ್ ಎಲ್ಲ ನೋಡಿ, complete latest. Two thousand six hundred ರುಪೀಸ್ಗೆ ಒಂದು ಬ್ಯೂಟಿಫುಲ್ ಕಾಂಟ್ರಾಸ್ಟ್ ಇರ್ತಕ್ಕಂಥ ಕುಟ್ಟು ಕಾಂಟ್ರಾಸ್ಟ್ ಸಾರಿ
ಎಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಬೇಗ ಬೇಗ ಬಂದು ಶಾಪಿಂಗ್ ಮಾಡಿ.
ನೋಡಿ. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ two thousand eight hundred rupees range ಅಲ್ಲಿ ಒಂದು ಸಿಲ್ವರ್ ಟಿಶ್ಯೂ ಬ್ರೊಕೆಟ್ ಸಾರಿ.
ಹ್ಮ್ ಹ್ಮ್
ಈ saree premier quality, silver tissue common ಆಗಿ ಎಲ್ರಿಗೂ ಕಡಿಮೆನಲ್ಲೂ ಸಿಕ್ಕುತ್ತೆ.
ಹ್ಮ್
ಬಟ್ ನಾನ್ ಕೂಡ ಕ್ವಾಲಿಟಿನ ಬಂದ್ ಚೆಕ್ ಮಾಡ್ಕೊಂಡ್ ತಗೊಂಡೋಗಿ ಸಾರಿ ನೀವು. Premier quality tissue two thousand eight hundred rupees ನೋಡಿ.
ವಾವ್.
Super sari madam. ಈ ಕಲರ್ಗಳು ನೀವು ನೋಡ್ಬೇಕು ನೀವು, ಇದು ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು, ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಕಂಪ್ಲೀಟ್ ಲೇಟೆಸ್ಟ್ ನೋಡಿ. Beautiful colour combinations, designs, wow ಅನ್ಬೇಕು ಆ ತರ ಸಾರಿಗಳಿವೆಲ್ಲ ನೋಡಿ.
ಹ್ಮ್ ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಸೂಪರ್ ಆಗಿರುವಂತಹ ಸಿಲ್ವರ್ ಟಿಶ್ಯೂ ಸ್ಯಾರಿ, ಸೂಪರ್ ಫೇಮಸ್ ಅಂತಾನೆ ಹೇಳ್ಬೋದು.
ಟಿಶ್ಯೂ ಸಾರಿ.
ಎಲ್ಲಾರು ಲೈಕ್ ಈ ಸೀರೆಗಳನ್ನ ಬಂದ್ಬಿಟ್ಟು ಇವಾಗ ಟ್ರೆಂಡ್ ಅಲ್ಲಿ ಇರೋದ್ರಿಂದ ಯಾರು ನೋಡಿದ್ರು ಇದೇ ತರ ಸೀರೆಗಳನ್ನ ಅಫೋರ್ಡ್ ಮಾಡೋದ್ರಿಂದ ಇಸ್ಕೊಂತಾ ಇದ್ರೆ. ಸೊ ತುಂಬಾನೇ ಕಡಿಮೆ ಬೆಲೆಯಲ್ಲಿ ನಮಗೆ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವ್ರು ಕೊಟ್ಟಿದ್ದಾರೆ. ಬೇಕು ಅಂದ್ರೆ ಇವಾಗ ಟ್ರೆಂಡ್ ಅಲ್ಲಿ ಇರುವಂತ ಈ ಸೀರೆಗಳನ್ನ ಬಂದು ಬೇಗ ಬೇಗ ಶಾಪಿಂಗ್ ಮಾಡ್ಕೊಳ್ಳಿ. One of the best selections ಇದಾಗಿರುತ್ತೆ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ಸ್ಟಾರ್ಟ್ ಮಾಡಿ ತ್ರೀ ತೌಸಂಡ್ ರುಪೀಸ್ ಅಂದ್ರೆ ಮೂರ್ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂತಹ ವೆರೈಟೀಸ್ಗಳನ್ನ ತೋರಿಸಿದೀನಿ. ಪ್ರತಿ ದಿವಸ ವಿಡಿಯೋನ ನಾವು ನಿಮಗೋಸ್ಕರ ಮಾಡಿ ಕಳಿಸ್ತಾನೆ ಇರ್ತೀವಿ. ಅಂದ್ರೆ ವೀಕ್ಷಣೆ ಮಾಡಿ, ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.